ಏನದಂದ್ರೆ ಒಂದು ಪ್ರವಾಸ ಕಥನ. ಪ್ರವಾಸ ಕಥನ ನಾವು ಸಾಹಿತ್ಯ ಚರಿತ್ರೆಯನ್ನು ಅವಲೋಕನ ಮಾಡಿದಾಗ ಅದರಲ್ಲಿ ನಮಗ ಒಂದು ಭಾಗ ಪ್ರವಾಸ ಕಥನ ಆಗಿರ್ತದೆ. ಈ ಪ್ರವಾಸ ಕಥನದಲ್ಲಿ ನಾವು ಪ್ರವಾಸ ಮಾಡಿದ್ದ ಅನುಭವಗಳನ್ನ ಅಲ್ಲಿ ನೋಡ್ತೀವಿ. ಅದರಲ್ಲಿ ಮುಖ್ಯವಾಗಿ ವಿ ಕೃ ಗೋಕಾಕ್ರವರು ಲಂಡನ್ ನಗರಕ್ಕೆ ಹೋದಾಗ ಅವರಿಗೆ ಅಲ್ಲಾದ ಜೀವನದ ಅನುಭವಗಳನ್ನ ಅವರು ತಮ್ಮ ಕೃತಿಯಲ್ಲಿ ಬರೀತಾರೆ. ಅವರ ಒಂದು ಕೃತಿಯಿಂದ ನಾವು ಲಂಡನ್ ನಗರ ಪಾಠವನ್ನ 10ನೇ ತರಗತಿಗೆ ಅಳವಡಿಸಿರುವುದನ್ನ ನೋಡ್ತೀವಿ. ನಾವು ಈ ಪಾಠ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ ಬಗ್ಗೆ ತಿಳ್ಕೊಬೇಕಾಗ್ಯದ? ನಾವು ವಿ ಕೃ ಗೋಕಾಕ್ ಬಗ್ಗೆ ತಿಳ್ಕೊಬೇಕಾಗ್ಯದ. ಇವ್ರ ಹೆಸರು ನಿಮ್ಗೆಲ್ಲ ಗೊತ್ತೇ ಅದ. ಇವರು 8 ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲಿ ಒಬ್ಬರ. ಇವರು ಎಷ್ಟನೇ ಸ್ಥಾನದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಾರ? ಮೊದಲನೇದವ್ರು ಯಾರು? ಎರಡನೇ, ಮೂರನೇದು, ನಾಲ್ಕನೇದು. ಈಗ ಅರಿವಿ ಬಂತ? ಅದಕ್ಕ ಇವರು ಜ್ಞಾನ ವಿ ಕೃ ಗೋಕಾಕ್. ಅದರಲ್ಲಿ ಮುಖ್ಯವಾಗಿ ಅವರ ಜನನ. ನಾವು ಪರೀಕ್ಷೆಯಲ್ಲಿ ಬರೆಯಾಗ ಇಲ್ಲಿ ಜನನದು ಇಸ್ವಿ ಅಷ್ಟೇ ಹಾಕಿರ, ಆದ್ರೆ ನೀವು ಅದನ್ನ ವಾಕ್ಯ ರಚನೆಯಲ್ಲಿ ಬರಿಬೇಕು. ಹೆಂಗ? 1909ರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಅವರು ಜನ್ಮ ಆಗ್ಬೇಕು. ಅಷ್ಟೇ ಅಲ್ಲ, ಅವರು ಅನೇಕ ಕೃತಿಗಳನ್ನ ಬರೆದದನ್ನ ನಾವು ನೋಡ್ತೀವಿ. ಕನ್ನಡ ಸಾಹಿತ್ಯಕ್ಕೆ ವಿ ಕೃ ಗೋಕಾಕ್ರವರ ಒಂದು ಕೊಡುಗೆ ಅಪಾರವಾದದ್ದು. ಅವರ ಕೃತಿಗಳು ಮುಖ್ಯವಾಗಿ ಸಮುದ್ರ ಗೀತೆಗಳು, ಪಯಣ, ಉಗಮ, ಇಚ್ಚೋಡು, ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ, ಈ ರೀತಿ ಅನೇಕ ಕೃತಿಗಳನ್ನ ರಚಿಸಿರುವುದನ್ನ ನಾವು ನೋಡ್ತೀವಿ. ಅದರಲ್ಲಿ ವಿ ಕೃ ಗೋಕಾಕ್ ಅವರಿಗೆ ಸಂದಂತ ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ. ಇದು ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕದಂದ್ರ ಸಮಗ್ರ ಸಾಹಿತ್ಯ. ಸಮಗ್ರ ಸಾಹಿತ್ಯ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದನ್ನ ನೋಡ್ತೀವಿ. ಜೊತೆಗೆ ಅವರಿಗೆ ಪದ್ಮಶ್ರೀ ಪುರಸ್ಕಾರ, ಆಮೇಲೆ ಗೌರವ ಡಾಕ್ಟರೇಟ್, ಜೊತೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿದ್ರು. ಈ ರೀತಿ ಅವರಿಗೆ ಹಲವಾರು ಪ್ರಶಸ್ತಿಗಳನ್ನ ಸಿಕ್ಕಿದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ವಿ ಕೃ ಗೋಕಾಕರೆಂದರೆ ನಿಮಗೆಲ್ಲ ಪರಿಚಿತರೇ. ಇಲ್ಲಿ ಚಿಕ್ಕದಾದ ಫೋಟೋ ಅದ, ಇಲ್ಲಿ ದೊಡ್ಡದಾದ ಫೋಟೋ ತಿಳಿತು. ಈ ಚಾರ್ಟು ಎಲ್ಲಿ ತನಕ ನಿಮ್ಮ ಮನಸ್ಸಿನಾಗ ಇರ್ತದ ಅಲ್ಲಿ ತನಕ ಅವ್ರ ಪರಿಚಯ ನಿಮ್ಮ ಮನಸ್ಸಿನಾಗಿರ್ತದ. ಅರ್ಥ ಆಯ್ತಾ? ನೆಕ್ಸ್ಟ್ ಈ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ನೀವು ಅದಕ್ಕೆ ಉತ್ತರ ಕೊಡಿ.
ವಿ ಕ್ರ ಗೋಕಾಕರ ಜನನ ಯಾವಾಗ ಆಯಿತು?
ಗೋಕಾಕ್ ಅವರ ಜನನ 1901, 1909, ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದರು.
ಪೇಟೆಯಲ್ಲಿ ತಿರುಗಾಡಿದ್ದೆ. ವೋಲ್ವರ್ತ್ ಎಂಬ ಸ್ಟೇಷನರಿ ಅಂಗಡಿಯ ನೋಡುವ ಹಾಗಿದೆ. ಎಲ್ಲಾ ತರದ ಸಾಮಾನುಗಳನ್ನು ಇಲ್ಲಿ ಒಂದು ಪೆನ್ನಿನಿಂದ 6 ಪೆನ್ನಿನವರೆಗೆ ಮಾರುತ್ತಾರೆ. ಈ ಅಂಗಡಿಯ ವಿಧ ವಿಧದ ವಿಭಾಗಗಳನ್ನು ನಿರ್ಮಿಸಿದ ಬುದ್ಧಿಯ ಚಮತ್ಕಾರವು ನೋಡತಕ್ಕಂಥದ್ದು. ಪ್ರಾಚೀನ ಮಹಾಕಾವ್ಯದಂತೆ ಇದೊಂದು ಮಹಾಕೋಶವಾಗಿದೆ. ಬುಟು, ಕಾಲ್ಚೀಲ, ಚಣ್ಣ, ಸಾಬೂನು, ಔಷಧ, ಪುಸ್ತಕ, ಅಡುಗೆಯ ಪಾತ್ರೆ, ಎಲೆಕ್ಟ್ರಿಕ್ ದೀಪದ ಸಾಮಾನು, ಫೋಟೋ, ಅಡವಿಯ ಹೂ, ಯುದ್ಧ ಸಾಮಗ್ರಿ ಎಲ್ಲವೂ ಇಲ್ಲಿ ದೊರೆಯುತ್ತವೆ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರಂದ್ರ, ಇವರು ತಿರ್ಗಾಡ್ಕೋತ ವರ್ಡ್ಸ್ವರ್ತ್ ಅನ್ನುವಂತ ಒಂದು ಅಂಗಡಿಗೆ ಹೋಗ್ತಾರ. ಆ ಅಂಗಡಿದಾಗ ಎಲ್ಲಾ ತರದ ಸಾಮಾನು ಸಿಗ್ತೀವಂತ. ಯಾವ ಸಾಮಾನು ಸಿಕ್ತು ಅಂದ್ರ ಒಂದು ಪೆನ್ನಿನಿಂದ ಹಿಡ್ಕೊಂಡು ಜೊತೆಗೆ 6 ಪೆನ್ನಿನವರೆಗೆ ವಸ್ತುಗಳನ್ನ ಮಾರ್ತಾ ಇದ್ರು. ಅದರಲ್ಲಿ ಆ ಅಂಗಡಿದಾಗ ಒಂದು ಚಮತ್ಕಾರ ಏನು ಅಂದ್ರ, ಒಂದೊಂದು ವಸ್ತುಗಳಿಗೆ ಒಂದೊಂದು ವಿಭಾಗಗಳನ್ನ ನೇಮಿಸಿರುವುದನ್ನ ನಾವು ಅಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲ, ಅಲ್ಲಿ ಏನೇನು ವಸ್ತುಗಳು ಮಾರಾಟ ಆಗ್ತಾ ಇದ್ವು ಅಂದ್ರ ಬೂಟು, ಕಾಲ್ಚೀಲ, ಚೆಣ್ಣ. ಚೆಣ್ಣ ಅಂದ್ರೆ ಏನು? ಸಾಬೂನು, ಔಷಧ, ಪುಸ್ತಕ. ನನ್ ಕಡೆ ನಿಂದ್ರಬೇಡಿ, ನನ್ ಸೌಂಡ್ ಕೇಳಿಸ್ತದ.
ಪಟ್ಟಣವೆಂದರೆ ಸ್ವಾತಂತ್ರ್ಯ ನಗರ.
ಸ್ವಾತಂತ್ರ್ಯ ನಗರ. ವೋಲ್ವರ್ತ್ ಡ್ಯಾಶ್ ಅಂಗಡಿ. ನೆಕ್ಸ್ಟ್ ಯಾರು? ಹಾ, ಹೇಳ. ವೋಲ್ವರ್ತ್ ಡ್ಯಾಶ್ ಅಂಗಡಿ.
ವೋಲ್ವರ್ತ್ ಎಂಬುದು ಮಿಷನರಿ ಅಂಗಡಿ.
ಸ್ಟೇಷನರಿ ಅಂಗಡಿ. ಇಲ್ಲಿ ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು? ಕೈ ಎತ್ತಿ ಯಾರ್ಯಾರಿಗೆ ಗೊತ್ತದ? ನೀ ಎತ್ತಿಲ್ಲ. ಯಾಕೆ ಪಟ್ನಲ್ಲ? ಈ ಪಾಠ ಎಲ್ಲಿ ಗೊತ್ತಿಲ್ಲ? ಇಲ್ಲಿ ನೋಡಿ, ಇದ್ರ ಬಗ್ಗೆ ಇಲ್ಲಿ ನೋಡಿ. ಲಂಡನ್ ಪಟ್ಟಣವೆಂದರೆ ಒಂದು ಸ್ವತಂತ್ರ ಜಗತ್ತು. ಸ್ಟೇಷನರಿ ಅಂಗಡಿಯ ಹೆಸರೇನಿತ್ತು? ವೋಲ್ವರ್ತ್ ಅನ್ನೋದು ಸ್ಟೇಷನರಿ ಅಂಗಡಿಯ ಹೆಸರು. ಅದನ್ನು ಚಂದ ಗಮನದಲ್ಲಿ ಇಟ್ಕೊ. ಸ್ಟಾಪ್ ಮಾಡಿ.
ಚೆನ್ನಾಗಿ ಹೇಳ್ತಾರೆ ಮೇಡಮ್ ಅವರು. ನಮ್ಮ ಮೇಡಮ್ ಅವರು ವ್ಯಾಕರಣ ಅಂಶವಾಗಲಿ, ಯಾವ ಭೀ ಕಥೆಯಾಗಲಿ, ಪದ್ಯಗಳಾಗಲಿ ಸ್ವರೂಪದಿಂದ, ಮೊಬೈಲ್ನಿಂದ ಮತ್ತು ತಂತ್ರಜ್ಞಾನದಿಂದ ಹೇಳುತ್ತಾರೆ. ನಮ್ಮ ಕನ್ನಡ ವಿಷಯವು ಬಹಳಷ್ಟು ಸುಲಭವಾಗಿದೆ. ಕನ್ನಡ ವಿಷಯದಿಂದ ನಾವು ಚಟುವಟಿಕೆ ಮಾಡಿಸೋದಾಗಲಿ ನಮ್ಮನ್ನು ಚಾಟ್ ಮೂಲಕ ತಿಳಿಸುತ್ತಾರೆ. ನಮ್ಮ ಕನ್ನಡ ವಿಷಯವು ಎಷ್ಟು ಸುಲಭ ಎಂದರೆ ಅಷ್ಟು ಸುಲಭ ಆಗಿದೆ. ನಮ್ಮ
ನಮ್ಮ ಕನ್ನಡ
ನಮ್ಮ ಕನ್ನಡ ಸುಲಿದ ಬಾಳೆಹಣ್ಣು ನಂಗೆ ಬರಲ್ರಿ.
ವಿಷಯವು ನಮಗೆ ಸುಲಿದ ಬಾಳೆಹಣ್ಣಿನಂತಿದೆ. ಕನ್ನಡ ವಿಷಯದಲ್ಲಿ ನಾವು 125ಕ್ಕೆ 125 ಅಂಕಗಳನ್ನು ಗಳಿಸುತ್ತೇವೆ ಎಂಬುದನ್ನು ನಮ್ಮ ಮೇಲೆ ಎಲ್ಲರ ಬಳಿ ನಂಬಿಕೆ ಇದೆ.
ಕನ್ನಡ ಮೇಡಮ್ ಅವ್ರು ನಮಗೆ ಏನ್ರ ಪ್ರಶ್ನೆ ಉತ್ತರ ನಮಗೆ ಹುಡುಕ್ಲಕ್ ತೋಲ್ ಇಲ್ಲ ಅಂತಂದ್ರೆ ಬುಕ್ಲೆಟ್ ಕೊಟ್ಟಾರ. ವ್ಯಾಕರಣದ ನಮ್ಮ ಚಾರ್ಟ್ಗಳೆಲ್ಲ ಮಾಡಕ್ ಹೇಳ್ಯಾರ.
ಅಣ್ಣ, ವಿ ಕೃ ಗೋಕಾಕ್ರ ಜನನ ಯಾವಾಗ ಆಯಿತು?
ಕವಿ ವಿ ಕೃ ಗೋಕಾಕ್ ಅವರ ಜನನ 1909. ಇವರು ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನನ.
ಗುಡ್. ವಿ ಕೃ ಗೋಕಾಕ್ರವರ ಕೃತಿಗಳು ಯಾವುವು?
ಸಮಗ್ರ ಗೀತೆಗಳು, ಪಯಣ.
ಹಾ, ಸಾಕು. ಇದಕ್ಕೆ ಬಿಟ್ಟು ಕೊಡು. ಇನ್ನ ಎರಡು ಕೃತಿಗಳು, ವಿ ಕೃ ಗೋಕಾಕ್ರವರ ಎರಡು ಕೃತಿಗಳು. ನೀ ಹೇಳು.
ಉಜ್ಜೋಡು, ಭಾರತದ ಸಿಂಧು ರಶ್ಮಿ.
Good, good. Next, V ಕೃ ಗೋಕಾಕ್ರವರಿಗೆ ಸಿಕ್ಕಂತ ಪ್ರಶಸ್ತಿಗಳು ಒಂದ್ ಹೇಳು. ಜ್ಞಾನಪೀಠ ಪ್ರಶಸ್ತಿ. ನೆಕ್ಸ್ಟ್, ನೀವೊಂದು ಪ್ರಶಸ್ತಿ. ಗೌರವ ಡಿಲಿಟ್ ಪ್ರಶಸ್ತಿ. ಗುಡ್. ನೆಕ್ಸ್ಟ್, ನೀವೊಂದು ಪ್ರಶಸ್ತಿ.
ಪುರಸ್ಕಾರ ಪದ್ಮಶ್ರೀ.
ಪದ್ಮಶ್ರೀ ಪುರಸ್ಕಾರ ಪ್ರಶಸ್ತಿ. ನೆಕ್ಸ್ಟ್, ವಿ ಕೃ ಗೋಕಾಕ್ರವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ?
ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ.
ಗುಡ್. ಈಗ ವಿ ಕೃ ಗೋಕಾಕ್ರವರ ಬಗ್ಗೆ ನಿಮಗೆಲ್ಲ ಪರಿಚಯ ಆಯ್ತು. ಸಂಕಲ್ಪ ಗೀತೆ ಪದ್ಯಗಳು, ಅದರಲ್ಲಿ 8 ಸಾಲುಗಳನ್ನ ಪಾಠ ಮಾಡಲಿಕ್ಕೆ ಕೊಟ್ಟಾರ. ಅದರಲ್ಲಿ ನೀ ನನಗೆ 4 ಸಾಲುಗಳನ್ನ ಹೇಳಬೇಕು. ಹಾ, ಹೇಳು.
ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರು ಮಳೆಯಾಗೋಣ, ಬರಡಾಗಿರುವ ಕಾಡು ಮೇಡುಗಳಿಗೆ ವಸಂತ ಆಗುತ್ತ
ಗುಡ್. ಇನ್ನ 4 ಸಾಲು ಪಾಠ ಮಾಡೀನಿ, ಹೇಳ್ತಿ?
ಪಥಗಳು ಎನ್ನುವ ಮತಗಳೆನ್ನುವ ಪಥಗಳು ಎನ್ನುವ ಹೊಸ ಹೆಸರುಗಳ ಬದುಕುವ ಭಯ ಸಮಸ್ಯೆಗಳ
ಮತಗಳೆಲ್ಲವೂ. ಕಂದಿದ
ಕಂದಿದ ಕಣ್ಣು ನಾಡಿನ ಕನಸನ್ನು ಬಿತ್ತೋಣ.
ಗುಡ್. ನೀ ಏನ್ ಮಾಡು, ಇದು 2 ಸಲ ಬರಿ, ಬರ್ದ್ರೆ ಚಂದ ಪಾಠ ಐತಿ. ನೆಕ್ಸ್ಟ್ ನೀ ಮಾಡೀನಿ. ನಿಂಗೆ ಎಷ್ಟು ಸಾಲ ಬರ್ತಾವ? 3 ಸಾಲೆ ಬರ್ತಾವ. ಎದ್ದು ಮೂರೇ ಸಾಲ.
ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರು ಮಳೆ ಆಗೋಣ.
ಬಿರುಗಾಳಿಗೆ ಹೊಯ್ದಾಡುವ
ಬಿರುಗಾಳಿಗೆ ಹೊಯ್ದಾಡುವ ಆಗೋಣ.
ಹಡಗನ್ನು.
ಹಡಗನ್ನು.
ನೀ ಏನ್ ಮಾಡು, ಫಸ್ಟ್ ಒಂದು ಲೈನ್ ನಾಲ್ಕು ನಾಲ್ಕು ಸಲ ಓದು. ಆಮೇಲೆ ಒಂದ್ ಲೈನ್ 4 ಸಲ ಓದ್ತಿಲ್ಲ, ಅದು 4 ಸಲ ಬರ್ದು ನೋಡು. ಆ ಪಾಠ ಭೀ ಇರ್ತದ, ನೆನಪು ಇರ್ತದ, ಮತ್ತು ಅದಕ್ಕೆ ಒತ್ತಕ್ಷರ ಏನವ ಅಂಬೋದು ಗೊತ್ತಾಯ್ತದ. ನೆಕ್ಸ್ಟ್ ಹಕ್ಕಿ ಹಾಡ್ತೀನಿ ಹೇಳ್ತಿ. ಹಾ, ಎಷ್ಟು ಬರ್ತದ ಅಷ್ಟೇ ಬರಲ್ಲ. ಹಾ, ಇದು ಮತಗಳೆಲ್ಲ ಹೇಳ್ತಿ. ಹಾ, ಹೇಳ.
ಸ್ವರೂಪವನ್ನು
ಸೇರಳು ಕಂದಿದ ಕಣ್ಣೋಳು.
ಕಂದಿದ ಕಂದೋಳು ನಾಳಿನ ಕನಸು.
ಬರ್ದಿದ್ದೀಗ ಈ ಪದ್ಯ ಎರಡು ಸಲ ನಾನು ಬರ್ದು ತೋರಿಸು, ಮತ್ತು ಅಕ್ಷರ ದುಂಡಾಗಿ ಬರಿಬೇಕು. ತಿಳಿತು ನೋಡ್ರಿ, ಯಾರು ಫಾಸ್ಟ್? ನೀ ಹಕ್ಕಿ ಹಾರುತ್ತಿದ್ದಲ್ಲ, ಯಾರು ಹೇಳ್ತೀರಿ? ಹೇಳ್ತಿ, ಗುಡ್. ಹೇಳಿ, ಒಂದು ನೋಡಿ ಹೇಳು. ನೀಲಮೇಘ.
ನೀಲಮೇಘ ಮಂದ್ರ ಮಂದ್ರ ಬಾಲ್ಯದ ಹಕ್ಕಿ ಹಕ್ಕಿ ಹಾರುತ್ತಿದೆ. ಸೂರ್ಯನ ಒಳಗೆ ಹಕ್ಕಿ ಹಾರುತ್ತಿದೆ.